MLA ಪುತ್ರನ ಹೆಸರು ಹೇಳೋದಕ್ಕೆ ಅಧಿಕಾರಿ ಹೆದರಿದ್ರಾ ಅನ್ನೋ ಪ್ರಶ್ನೆ ಎದುರಾಗಿದೆ. ನಿನ್ನೆ ಮಧ್ಯರಾತ್ರಿ ಒಂದು ಘಟನೆ ಆಯಿತು. ಮಹಿಳಾ ಅಧಿಕಾರಿಯ ಮೇಲೆ MLA ಪುತ್ರ ದರ್ಪವನ್ನ ತೋರಿದ. ಆ MLA ಪುತ್ರನ ಹೆಸರನ್ನ ಹೇಳೋದಕ್ಕೆ ಮಹಿಳಾ ಅಧಿಕಾರಿ ಹೆದರಿದ್ರ? ತಮಗೆ ಯಾರು ಬೈದಿದ್ದಾರೆ ಅಂತ ಸ್ಪಷ್ಟತೆಯೇ ಇಲ್ಲ. ತನಿಖೆಯಿಂದ ಬೈದವರು ಯಾರು ಅನ್ನೋದು ಗೊತ್ತಾಗುತ್ತೆ. ಹೀಗಂತಾನೆ ದೂರು ನೀಡಿರೋದಾಗಿ ಜ್ಯೋತಿಯವರು, ಅಂದ್ರೆ ಮಹಿಳಾ ಅಧಿಕಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತಮಗೆ ಯಾರು ಬೈದಿದ್ದು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ ಅಂತ ಹೇಳಿ ಜ್ಯೋತಿಯವರು ದೂರನ್ನ ಕೊಟ್ಟಿದ್ದಾರೆ. ತನಿಖೆಯಿಂದ ಯಾರು ಬೈದಿದ್ದು ಅನ್ನೋದು ಗೊತ್ತಾಗ್ಲಿ ಅಂತಾನೂ ಅವರು ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆರೋಪ ಕೇಳಿಬಂದಿರುವುದು ಈಗಾಗಲೇ ಶಾಸಕನ ಪುತ್ರ ಮಹಿಳಾ ಅಧಿಕಾರಿಯನ್ನ ಬಾಯಿಗೆ ಬಂದ ಹಾಗೆ ನಿಂದಿಸಿದ್ದಾರೆ ಅನ್ನೋದು.
ಮೊನ್ನೆ ನಡೆದ ಘಟನೆ ಬಗ್ಗೆ ನಾವೀಗ ಆಲ್ರೆಡಿ FIR ದಾಖಲು ಮಾಡಿದ್ದೀವಿ. ಮತ್ತೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮುಂದೆ ಇನ್ವೆಸ್ಟಿಗೇಷನ್ ಅವ್ರು ಮಾಡ್ತಾರೆ.
ಅಲ್ಲ, ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರಿ?
ಅಲ್ಲಿ ಏನು ನಡೀತು ಅನ್ನೋದನ್ನು ನಾವು ಪ್ರಕರಣ ದಾಖಲು ಮಾಡಿದ್ದೀವಿ.
ಅಲ್ಲ, ಯಾರ ಮೇಲೆ ದೂರು ಕೊಟ್ಟಿದ್ದೀರಿ ಮೇಡಮ್? ಸ್ವಲ್ಪ ಒಂದು ನಿಮಿಷ.
ನೋಡಿ, ಈಗ ಯಾರು ಅಲ್ಲಿ ನಮಗೆ ಸ್ಪಷ್ಟವಾಗಿ ಸ್ಪಷ್ಟತೆ ಇಲ್ಲ, ಅಲ್ಲಿ ಯಾರು ನಮಗೆ ಬೈದಿದ್ದಾರೆ ಅನ್ನೋದಕ್ಕೆ. ಅದು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಅವಾಗ ಗೊತ್ತಾಗುತ್ತೆ.
ಯಾವ ಸಂದರ್ಭದಲ್ಲಿ ಆಗಿದ್ದು ಮೇಡಮ್ ಅದು ಅಂತ?
ಅಲ್ಲ, ಮರಳು ಗಣಿಗಾರಿಕೆ
ಯಾವ ತರ ಇತ್ತು ಅಂತ?
ಸಂದರ್ಭ ಅದು ರಾತ್ರಿ ರೈಡಿಗೆ, ಮರಳು ಗಣಿಗಾರಿಕೆ ರೈಡಿಗೆ ಹೋದಂಥ ಸಂದರ್ಭದಲ್ಲಿ. ಮೊನ್ನೆ ನಡೆದ ಘಟನೆ ಬಗ್ಗೆ ನಾವೀಗ ಆಲ್ರೆಡಿ FIR ದಾಖಲು ಮಾಡಿದ್ದೀವಿ. ಮತ್ತೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮುಂದೆ ಇನ್ವೆಸ್ಟಿಗೇಷನ್ ಅವ್ರು ಮಾಡ್ತಾರೆ.
ಅಲ್ಲ, ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರಿ?
ಅಲ್ಲಿ ಏನು ನಡೀತು ಅನ್ನೋದನ್ನು ನಾವು ಪ್ರಕರಣ ದಾಖಲು ಮಾಡಿದ್ದೀವಿ.
ಅಲ್ಲ, ಯಾರ ಮೇಲೆ ದೂರು ಕೊಟ್ಟಿದ್ದೀರಿ ಮೇಡಮ್? ಸ್ವಲ್ಪ ಒಂದು ನಿಮಿಷ.
ನೋಡಿ, ಈಗ ಯಾರು ಅಲ್ಲಿ ನಮಗೆ ಸ್ಪಷ್ಟವಾಗಿ ಸ್ಪಷ್ಟತೆ ಇಲ್ಲ, ಅಲ್ಲಿ ಯಾರು ನಮಗೆ ಬೈದಿದ್ದಾರೆ ಅನ್ನೋದಕ್ಕೆ. ಅದು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಅವಾಗ ಗೊತ್ತಾಗುತ್ತೆ.
ಯಾವ ಸಂದರ್ಭದಲ್ಲಿ ಆಗಿದ್ದು ಮೇಡಮ್ ಅದು ಅಂತ?
ಅಲ್ಲ, ಮರಳು ಗಣಿಗಾರಿಕೆ
ಯಾವ ತರ ಇತ್ತು ಅಂತ?
ಸಂದರ್ಭ ಅದು ರಾತ್ರಿ ರೈಡಿಗೆ, ಮರಳು ಗಣಿಗಾರಿಕೆ ರೈಡಿಗೆ ಹೋದಂಥ ಸಂದರ್ಭದಲ್ಲಿ. ಮೊನ್ನೆ ನಡೆದ ಘಟನೆ ಬಗ್ಗೆ ನಾವೀಗ ಆಲ್ರೆಡಿ FIR ದಾಖಲು ಮಾಡಿದ್ದೀವಿ. ಮತ್ತೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮುಂದೆ ಇನ್ವೆಸ್ಟಿಗೇಷನ್.
ಇನ್ನು ದಾಳಿಯ ವೇಳೆ ನಮ್ಮ ಮೇಲೆ ಗಾಡಿ ಹತ್ತಿಸಿ ಅಂತ ಕೂಗಾಡಿದ್ರು. ನಾವು ದಾಳಿ ಹೋದ್ವಲ್ಲ, ಆ ಸಂದರ್ಭದಲ್ಲಿ ನಮ್ಮ ಮೇಲೆ ಗಾಡಿ ಹತ್ತಿಸುವಂತಹ ಪ್ರಯತ್ನ ಆಯಿತು. ನಮಗೆ ಭಯ ಆಯಿತು, ಸೇಫ್ ಇಲ್ಲ ಅಂತ ಅಲ್ಲಿಂದ ನಾವು ಹೊರಟು ಬಂದ್ವಿ. ಶಿವಮೊಗ್ಗದಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿ ಜ್ಯೋತಿಯವರ ಹೇಳಿಕೆ. ನಮಗೆ ಬೆದರಿಕೆ ಹಾಕುವಂತಹ ಪ್ರಯತ್ನ ಕೂಡ ನಡೀತು ಅಲ್ಲಿ. ನಾವು ಹೋದಾಗ ಅಕ್ರಮ ಗಣಿಗಾರಿಕೆಯಲ್ಲಿ ತೊಡಗಿದ್ರು. ನಮ್ಗೇನೇನು ತೊಂದರೆ ಆಯಿತು ಅನ್ನೋ ಬಗ್ಗೆ ದೂರನ್ನ ಕೊಟ್ಟಿದ್ದೇನೆ. ಈ ಸಂಬಂಧ ಮೇಲಧಿಕಾರಿಗಳಿಗೆ ದೂರನ್ನ ಕೊಟ್ಟಿದ್ದೇವೆ. ಆ ದೂರನ್ನ ಆಧರಿಸಿ ಮೇಲಧಿಕಾರಿಗಳು ತನಿಖೆಯನ್ನ ಮಾಡಲಿದ್ದಾರೆ ಅಂತ ಜ್ಯೋತಿಯವರು ನಿನ್ನೆ ನೈಟ್ ಆದಂತಹ ಘಟನೆಯ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ.
ಇನ್ನು ಮಹಿಳಾ ಅಧಿಕಾರಿ ಜ್ಯೋತಿಯವರು ದೂರು ಕೊಡೋಕು ಮುನ್ನ ಮಾತನಾಡಿದ್ರು. ನಿನ್ನೆ ನೈಟ್ ಆದಂತಹ ಘಟನೆಯ ಬಗ್ಗೆ ವಿವರಣೆಯನ್ನ ನೀಡಿದ್ರು. ಏನ್ ಹೇಳಿದ್ರು ನೋಡೋಣ.
ಅಲ್ಲಿ ಏನು ನಮಗೆ ಇನ್ಸಿಡೆಂಟ್ಸ್ ಆಗಿತ್ತು ಅದ್ರ ಬಗ್ಗೆ ನಾವೀಗ ಆಲ್ರೆಡಿ ನಾವು ಸಂಬಂಧಪಟ್ಟ ಠಾಣೆಯಲ್ಲಿ ಪ್ರಕರಣ ದಾಖಲೆ ಮಾಡಿದ್ದೀವಿ ಅಷ್ಟೇ.
ಈಗ ಏನಂತ ದೂರು ಕೊಟ್ಟಿದ್ದೀರಿ ಮೇಡಮ್?
ಏನು ದೂರು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ನಿಮಗೆ FIR copy ಬಂದಾಗ ಸಿಗುತ್ತೆ.
ಅಲ್ಲ, ಏನ ಅಂತ ಆಗಿದೆ ಅಂತ? ಅಲ್ಲ ಅಲ್ಲ ಮೇಡಮ್, ಈಗ
ನಮಗೆ ಅಲ್ಲಿ ನಮ್ಗೆ ಏನೇನು ಪ್ರಾಬ್ಲಮ್ ಆಯಿತು ಏನು ಅನ್ನೋದ್ರ ಬಗ್ಗೆನೇ ದೂರು ಕೊಟ್ಟಿದ್ದೀವಿ ಅಷ್ಟೇ.
ಅಲ್ಲ, ಈಗ ನಿಮ್ಮ ಪರವಾಗಿ ಅಲ್ಲ ಒಂದು
ನಿರಂತರವಾಗಿ ಈ ರೀತಿ ಆಗ್ತಾ ಇತ್ತು ಮೇಡಮ್ ಅಲ್ಲೆಲ್ಲ ರಾತ್ರಿ ಟೈಮ್ನಲ್ಲಿ ಒಂದು ಸೇಫ್ಟಿ ಅನ್ನೋದಿಲ್ಲ ಇಲ್ಲ ಒಂಥರ.
ನಾವು ಆ ಪ್ರಕರಣದ ಬಗ್ಗೆ ಮಾತ್ರ ಮಾತಾಡ್ತೀನಿ ನಾನು ಅಷ್ಟೇ. ಅಲ್ಲಿ ಅವತ್ತು ಏನಾಯಿತು ನಮಗೆ ಅದ್ರ ಬಗ್ಗೆನೇ ನಾವು ಡಿಟೇಲ್ ಆಗಿ ದೂರು ಕೊಟ್ಟಿದ್ದೀವಿ.
ಏನಾಯ್ತು ಮೇಡಮ್ ಅವತ್ತಿನ ದಿನ ಏನಾಯ್ತು ಮೇಡಮ್?
ಅವತ್ತು ಏನಾಯ್ತು ಮೇಡಮ್ ಪರ್ಟಿಕ್ಯುಲರ್ ಆಗಿ ಏನಾಯ್ತು ಅಂತ?
ಅವತ್ತಿನ ದಿನ ಏನಾಯ್ತು?
ಏನಾಯ್ತು ಮೇಡಮ್ ಅವಾಗ?
ಏನಿಲ್ಲ, ನಾವು ದಾಳಿ ಮಾಡಿದಂಥ ಸಮಯದಲ್ಲಿ ನಮಗೆ ವೆಹಿಕಲ್ಲು ಎಲ್ಲ ನಮ್ಮ ಮೇಲೆ ವೆಹಿಕಲ್ ತೊಗೊಂಡು ನಮ್ಮ ಮೇಲೆ ವೆಹಿಕಲ್ ಇವ್ರ ಮೇಲೆ ವೆಹಿಕಲ್ ಹೊಡೀರೋ ಅಂತೇಳ್ಬಿಟ್ಟು ಎಲ್ಲ ಜೋರಾಗಿ ಕೂಗಾಡಿದ್ರು ಅಷ್ಟೇ. ನಮಗೆ ಒಂದು ಸ್ವಲ್ಪ ಭಯ ಆಯಿತು. ನಮಗೆ ಮತ್ತು ನಮಗೆ ಬೇರೆ ಬೇರೆ ಫೋನ್ ಕಾಲ್ಸು ಬಂತು, ಅದು ಕೂಡ ನಮಗೆ ಭಾಳ ಪ್ರಾಬ್ಲಮ್ ಆಯಿತು. ಏನೋ ಈ ಥರ ಎಲ್ಲ ಅಂತೇಳ್ಬಿಟ್ಟು ಅಲ್ಲಿಂದ ನಾವು ಇದು ಯಾಕೋ ಸರಿ ಕಾಣಲ್ಲ ಅಂತೇಳ್ಬಿಟ್ಟು ಅಲ್ಲಿಂದ ನಾವು ರಿಟರ್ನ್ ಹೊರಟ್ವಿ ಅಷ್ಟೇ.
ಅಲ್ಲ, ನಿಮಗೆ ಬೆದರಿಕೆ ಹಾಕುವಂತ ಪ್ರಯತ್ನ ನಡೀತು
ಹೌದು, ನಮಗೆ ಅಲ್ಲಿ ಅದೇ ನಮ್ಮ ಮೇಲೆ ವೆಹಿಕಲ್ ಹರಿಸ್ರೋ ಇವ್ರ ಮೇಲೆ ಅಂತೇಳ್ಬಿಟ್ಟು ಜೋರಾಗಿ ಕೂಗಾಟ ಮಾಡೋದು ಅದೆಲ್ಲ ಶುರುವಾಯಿತು. ಹಂಗಾಗಿ ನಾವು ಇದು ಯಾಕೋ ನಮಗೆ ಸೇಫ್ ಕಾಣಲ್ಲ ಇಲ್ಲಿ ಅಂತೇಳ್ಬಿಟ್ಟು ನಾವು ರಿಟರ್ನು ನಮ್ಮ ಸಿಬ್ಬಂದಿ ಕರ್ಕೊಂಡು ನಾನು ರಿಟರ್ನ್ ವಾಪಸ್ ಬಂದೆ.
ಈ ಘಟನೆ ನಂತರನೂ ಬೆದರಿಕೆ ಬಂತ ನಿಮಗೆ?
ಇಲ್ಲ ಇಲ್ಲ, ನಮಗೇನು ಬೆದರಿಕೆ ಬಂದಿಲ್ಲ.
ಫೋನಲ್ಲಿ ಏನಾದರೂ ಅಟ್ರಾಸಿಟಿ ಕೇಸ್ ಹಾಕ್ತಿದೀವಿ ಅನ್ನೋದು ಏನಾದ್ರು?
ಇಲ್ಲ ಇಲ್ಲ ಇಲ್ಲ, ಆ ಥರದ್ದೇನಾಗಿಲ್ಲ. ಇಲ್ಲ ಇಲ್ಲ, ಆ ಥರ ಏನು ನಮಗೆ ಬಂದಿಲ್ಲ. ನಾವು ಹೋದಂಥ ಟೈಮಲ್ಲಿ ಅಲ್ಲಿ ಅಕ್ರಮ ಗಣಿಗಾರಿಕೆಯಲ್ಲಿ ತೊಡಗಿದ್ರು. ನಾವು ಹೋದ ತಕ್ಷಣ ಅವರು ವೆಹಿಕಲ್ ತೊಗೊಂಡು ಓಡೋಗೋಕ್ಕೆ ಓಡೋದ್ರು. ಆಮೇಲೆ ನಮ್ಮ ಮೇಲೆ ವೆಹಿಕಲ್ನ ಹರಿಸ್ರಿ ಅಂತೇಳ್ಬಿಟ್ಟು ಜೋರಾಗಿ ಕಿರ್ಚಾಡೋದು ಮಾಡೋದು ಎಲ್ಲ ಶುರು ಮಾಡಿದ್ರು. ನಮಗೆ ಅದಕ್ಕೋಸ್ಕರ ನಾವು ಅಲ್ಲಿ ನಮಗಿದು ಯಾಕೋ ಇದು ಸರಿ ಕಾಣಲ್ಲ ವ್ಯವಸ್ಥೆ ನಮಗೆ ಅಂತೇಳ್ಬಿಟ್ಟು ನಾವು ಅಲ್ಲಿಂದ ನಮ್ಮ ಸಿಬ್ಬಂದಿ ಕರ್ಕೊಂಡು ನಾನು ರಿಟರ್ನ್ ವಾಪಸ್ ಬಂದಿದ್ದೀನಿ.
ಮೇಡಮ್, ಈಗ ಮೇಲಧಿಕಾರಿಗಳಿಗೂ ದೂರ ಏನಾದ್ರು ಕೊಟ್ಟಿದ್ದೀರಾ ಮೇಡಮ್?
ಸರ್, ಕೊಟ್ಟಿದ್ದೀನಿ, ಸಬ್ಮಿಷನ್ ಕೊಟ್ಟಿದ್ದೀನಿ, ಮನವಿ ಕೊಟ್ಟಿದ್ದೀನಿ.
ಅಂದ್ರೆ ಮೇಲಧಿಕಾರಿಗಳು ಸಾಥ್ ಕೊಟ್ಟಿದ್ದಾರಾ ಮೇಡಮ್? ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ?
ಹೌದು, ಕೊಟ್ಟಿದ್ದಾರೆ.